ನನಗೆ ನಿನ್ನೆ ಅರುಣ್ ಕುಮಾರ್ ಪುತ್ತಿಲ ಅವರು ಒಂದು ಕಮೆಂಟನ್ನು ಮಾಡಿದ್ದಾರೆ ನನಗೆ ಅದನ್ನು ನೋಡಿ ಬೇಜಾರಾಯಿತು ಯಾವತ್ತೂ ನಾನು ಪರ್ಸನಲ್ ವಿಚಾರಗಳಲ್ಲಿ ರಾಜಕೀಯವನ್ನು ಮಾಡಿಲ್ಲ ಅರುಣ್ ಕುಮಾರ್ ಪುತ್ತಿಲ ಅವರ ವೈಯಕ್ತಿಕ ವಿಚಾರದಲ್ಲಿ ಈ ಹಿಂದೆ ವಿಚಾರಗಳು ಬಂದಿರುವಾಗ ಕೂಡ ನಾನು ರಾಜಕೀಯವಾಗಿ ತಗೊಂಡು ಹೋಗಬೇಕಿದ್ರೆ ಅದನ್ನು ಯಾವುದೇ ಮಟ್ಟಕ್ಕೆ ತಗೊಂಡು ಹೋಗ್ಬೋದಿತ್ತು ನಾನು ಯಾವತ್ತೂ ಕೂಡ ಅದರಲ್ಲಿ ಒಂದು ಬಾಯಿ ಹಾಕಲಿಲ್ಲ ಅದನ್ನು ರಾಜಕೀಯವಾಗಿ ಬಳಸ್ಕೊಂಡಿಲ್ಲ ಅವರು ಎಮ್ ಎಲ್ ಎ ಅವರು ಅದನ್ನು ಶುರು ಮಾಡಿದರೆ ಅವರು ಮಾಡಲಿ ನಮ್ಮ ಮೇಲೆ ಅದನ್ನು ಗುಬ್ಬೆ ಕೊಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ ಅನ್ನೋ ವಿಚಾರವನ್ನು ಹೇಳಿದ್ದಾರೆ ಅವರಿಗೆ ಎಷ್ಟು ಅದರ ಬಗ್ಗೆ ಅವರು ಅರಿತು ಮಾತಾಡಿದಾರಾ ಇಲ್ಲವೋ ಅಂತ ಗೊತ್ತಿಲ್ಲ ನಾವು ಹೇಳುವಂಥದ್ದು ನಾನು ವಿನಂತಿ ಮಾಡುವಂಥದ್ದು ಇದರಲ್ಲಿ ನಾವು ರಾಜಕೀಯ ಗುಂಪುಗಾರಿಕೆ ಮಾಡುವಂಥದ್ದು ಸರಿಯಲ್ಲ ಅವರ ಪಕ್ಷದಲ್ಲಿ ಕೆಲಸ ಮಾಡಿದವಂಥ ಈ ಹುಡುಗ ಈ ಉಡುಗೆ ಏನಿದ್ದಾನೆ ಅವನ ಪಕ್ಷದಲ್ಲಿ ಅವನ ಜೊತೆಯಲ್ಲಿ ಚುನಾವಣೆ ಸಮಯದಲ್ಲಿ ಕೆಲಸ ಮಾಡಿರುವಂಥ ನಾವು ಯಾವತ್ತೂ ಅದನ್ನು ನೋಡಿಲ್ಲ ಅವ ಆ ಪಕ್ಷದಲ್ಲಿ ಮಾಡಿದ್ದಾನೆ ಈ ಪಕ್ಷದಲ್ಲಿ ಮಾಡಿದ್ದಾನೆ ಅಂತ ರಾಜಕೀಯವಾಗಿ ಬಳಸಿದ್ರೆ ಏನನ್ನಾದರೂ ಬಳಸ್ಬೋದಿತ್ತು ನಾವು ಅಂಥ ಕೆಲಸಗಳನ್ನು ಮಾಡೋ ಮಾಡುವುದು ಸರಿಯಲ್ಲ ಇವರ ನಿನ್ನೆ ಸೋಷಿಯಲ್ ಮೀಡ್ಯಾದಲ್ಲಿ ಇವರ ಜೊತೆಯಲ್ಲಿ ಇರುವವನೇ ಒಬ್ಬ ಅವರನ್ನು ಕರ್ಕೊಂಡು ಹೋಗುವಂಥ ಒಂದು ವೀಡಿಯೋಗಳು ವೈರಲ್ ಆಗ್ತಿತ್ತು ನನಗೆ ಎಷ್ಟು ಸರಿ ಎಷ್ಟು ಸರಿ ಅಂತ ಗೊತ್ತಿಲ್ಲ ನಾನು ಅದರ ಬಗ್ಗೆ ಹೇಳುವುದಿಲ್ಲ ಆದರೂ ಇನ್ನೊಬ್ಬರ ಬಗ್ಗೆ ಅವರ ಶಾಸಕರು ಅದರ ಬಗ್ಗೆ ಇದು ಮಾಡ್ತಾಯಿದ್ರು ಅವರದನ್ನು ಮಾಡಲಿ ನಮ್ಮ ಬಗ್ಗೆ ಅದನ್ನು ತೋರಿಸುವಂಥ ಕೆಲಸವನ್ನು ಮಾಡಿ ಮಾಡೋದು ಯಾಕೆ ಅಂತ ಹೇಳಿದರು ನಾವು ಯಾರ ಬಗ್ಗೆಯೂ ಬೊಟ್ಟು ತೋರಿಸುವಂಥ ಕೆಲಸವನ್ನು ಮಾಡಬೇಡಿ ಅಂತ ನಾನು ಎಲ್ರಿಗೂ ಹೇಳುವಂಥದ್ದು ನಾವು ಅವರನ್ನು ಎಲ್ಲರೂ ಸೇರಿ ಅವರವರು ಇಬ್ಬರು ಮನಸ್ಸು ಒಪ್ಪಿದರೆ ಮಾತ್ರ ಮಾಡಲಿಕ್ಕೆ ಸಾಧ್ಯ ಯಾರು ಇನ್ನೊಬ್ಬರು ಬಂದು ಅಶೋಕ್ ರೈ ಇನ್ನೊಬ್ಬರು ಇನ್ನೊಬ್ಬರು ಸಂಘಟನೆಯವರು ಜೊತೆ ಮಾಡಿದರೆ ಎರಡು ದಿವಸ ಮಾಡ್ಬೋದು ಲೈಫ್ ಪೂರ್ತಿ ಮಾಡಲಿಕ್ಕೆ ಸಾಧ್ಯ ಇದೆಯಾ ಖಂಡಿತ ಸಾಧ್ಯ ಇಲ್ಲ ಅವರು ಒಪ್ಪಿಕೊಂಡು ಅದನ್ನು ಮಾಡುವಂಥ ಕೆಲಸ ಮಾಡಬೇಕು ನಾವು ಅವರ ಸಾಕಾರ ಆಗಿದೆ ಎಷ್ಟೋ ಜನ ಬಂದು ಇಲ್ಲಿ ಮಾತಾಡಿಕೊಂಡು ಅದನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಫೋಟೋ ಹಾಕಿ ಅದನ್ನೇ ಒಂದು ಮೈಲೇಜ್ ತೊಗೊಳ್ಳುವವರನ್ನು ತುಂಬ ಜನ ನಾನು ಹಿಂದೆ ನೋಡಿದ್ದೀನಿ ಇನ್ನು ಒಂದು ತಿಂಗಳಾಗಲಿ ಯಾರು ಇವತ್ತು ನಾನು ಕೊಡ್ತೇನೆ ನಾನು ಅದು ಮಾಡ್ತೇನೆ ನಾನು ಇದು ಮಾಡ್ತೇನೆ ನಾನು ಸುಪ್ರೀಂ ಕೋರ್ಟ್ವರೆಗೆ ಕೇಸ್ ಕೊಡ್ತೇನೆ ನೋಡ್ಕೊಳ್ತೇನೆ ಅಂತೆಲ್ಲ ಬಾಯ್ಬಿಡ್ತಾರಲ್ಲ ಇವರೆಲ್ಲ ಇನ್ನು ಹದಿನೈದು ಇಪ್ಪತ್ತು ದಿವಸ ಆದರೆ ಯಾರು ಇಲ್ಲಿ ಇರೋಲ್ಲ ನನಗೆ ಗೊತ್ತಿದೆ ಆದರೆ ನಾನು ಅವರಿಗೆ ಸಾಂತ್ವನ ಹೇಳುವಂಥ ಅಗತ್ಯ ಇದೆ ನಾನು ಅವರ ಇವತ್ತು ಮನೆಗೆ ಬಂದಿದ್ದೀನಿ ಅವರ ಪರವಾಗಿ ನಾವು ಇದ್ದೀವಿ ನಾವು ಯಾವತ್ತೂ ಕೂಡ ಎರಡು ಕಡೆಯವರಿಗೆ ಒಳ್ಳೆಯದಾಗಬೇಕು ಅಂತ ಬಯಸ್ತೇವೆ ನಾವು ಯಾವತ್ತೂ ಇದರ ರಾಜಕೀಯವನ್ನು ಮಾಡಲಿಕ್ಕೆ ಹೋಗುವುದಿಲ್ಲ ಬಾಕಿ ಅವರು ಎಲ್ಲರಿಗೆ ಹೇಳುವಂಥದ್ದು ನೀವು ಸಾಂತ್ವನವನ್ನು ಹೇಳಿ ನೀವು ಅದನ್ನೇ ಅಷ್ಟವಾಗಿ ಬಳಸಿಕೊಂಡು ಅದೇ ನಾನು ಒಳ್ಳೆಯ ಕೆಲಸ ಮಾಡಿದೆ ಅಂತ ಇದರಲ್ಲಿ ಬಳಸ್ಕೊಳ್ಳೋದು ಸರಿಯಲ್ಲ ಒಟ್ಟಿನಲ್ಲಿ ನಮ್ಮ ಸಹಕಾರ ಅವರಿಗೆ ಬೇಕು ಅದನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ ಆರೋಪಿಯ ತಂದೆ ಪಿ ಜಿ ಜಗನ್ವಾಸರಾವ್ರು ಈ ಪ್ರಕರಣ ಅವರ ಅದನ್ನು ಮುಗಿಸಿ ಕೊಡಬೇಕು ಅಂತ ಅಂದ್ರೆ ಅಂದರೆ ಮೊದಲು ಬಂದಿದ್ದರ ಮತ್ತು ತಮ್ಮಿಂದ ಯಾವ ಕಡೆ ನೋಡಿ ಆರೋಪಿಯ ತಂದೆ ರಾವ್ ಅವರು ನನ್ನ ಹತ್ರ ಯಾವತ್ತೂ ಮುಗಿಸ್ಕೊಡ್ಬೇಕಂತ ಬಂದಿಲ್ಲ ಅವರು ನನಗೆ ಆ ಸ್ಟೇಷನಿಂದ ಇಬ್ಬರು ಅಲ್ಲಿಂದ ಇದ್ದಾಗ ಫೋನ್ ಮಾಡಿದ್ದು ಆ ಫೋನ್ ಮಾಡುವಾಗ ಅವ್ರಿಗೆ ಏನೆಲ್ಲ ಮಾತಾಡಿದರೆ ಈ ಮೇ ಇವ್ರ ಮೇಡ ಅವರ ತಾಯಿಯ ಹತ್ರನೂ ಕೂಡ ಇದ್ದರು ಅದಕ್ಕೆ ನಾನು ಹೇಳಿದೆ ಒಂದಾಗೋದಿದ್ದರೆ ನೀವು ಕಂಪ್ಲೇಂಟ್ ಕೊಡೋದು ಬೇಡ ಮುಚ್ಚಲಿಕೆ ಬರ್ಕೊಂಡು ನೀವು ಇಪ್ಪತ್ತೊಂದು ವರ್ಷ ಆದ ಕೂಡಲೇ ಮದುವೆ ಅಂತ ಹೇಳಿದ್ದಾರೆ ಈಗಲೇ ಡಿವೈಡ್ ಆಗುವಂಥ ಏನು ಅವತ್ತೇ ಕಂಪ್ಲೇಂಟ್ ಕೊಟ್ಟರೆ ಡಿವೈಡ್ ಆಗ್ತಿತ್ತು ಆವಾಗಲೇ ಬ್ಲಾಸ್ಟ್ ಆಗ್ತಿತ್ತು ಅವರು ಮುಚ್ಚಾಲಿಕೆ ಬರೆದು ಕೊಟ್ಟಿದ್ದಾರೆ ಒಂದೇ ಆಗುವಂಥ ಎಲ್ಲ ಇದಿತ್ತು ಅದನ್ನು ಮಾಡಿಕೊಳ್ಳಿ ಅಂತ ಹೇಳಿದೀನಿ